ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವರಾನ್ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ. ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ.
ದಮಯಂತಿ ನಲಮಹಾರಾಜನಿಂದ ವಿಯುಕ್ತಳಾಗಿ ಕಾಡೆಲ್ಲ ಅಲಿತ ನಲಮಹಾರಾಜನನ್ನು ಹುಡುಕ್ತಾ ಇದ್ದಾಳೆ. ಅಜಗರ ಸರ್ಪ ಅವಳನ್ನು ನುಂಗು ಹಾಕುವುದಕ್ಕೆ ಬಂದರೆ ಭಗವಂತ ರಕ್ಷಣೆಯನ್ನು ಮಾಡಿದ. ಆ ರಕ್ಷಕನಾದ ಬೇಡರವನೇ ದಮಯಂತಿಯನ್ನು ನುಂಗುವ ಪ್ರಯತ್ನವನ್ನು ಮಾಡಿದಾಗ ಆ ದಮಯಂತಿಯ ತಪಸ್ಸನ್ನು ತಪಸ್ಸಿನ ಮುಖಾಂತರ ಭಗವಂತ ಪುನಃ ದಮಯಂತಿಯನ್ನು ರಕ್ಷಣೆಯನ್ನು ಮಾಡಿದ. ಮುಂದೆ ಹೋಗ್ತಾ ಇದ್ದಾಳೆ, ಬಹಳ ದುಃಖದಿಂದ ಹೋಗ್ತಾ ಇದ್ದಾಳೆ. ದಮಯಂತಿ ವಾಚ, ಆ ಕಾಡು ಮೇಡು ನೋಡ್ತಾ ದುಃಖದಿಂದ ಉದ್ಗಾರವನ್ನು ತೆಗಿತಾಳೆ, ಹುಡುಕ್ತಾಳೆ, ಕಾಡಿಗೆ ಬೇಡ್ತಾ ಇದ್ದಾಳೆ. ಸಿಂಹೋರಸ್ಕ ಮಹಾಬಾಹೋ ನಿಷಾದ್ ನಿಷಧಾನಾಂ ಜನಾಧಿಪ ಕೊನುರಾಜನ್ ಗತೋಸಿ ತ್ವಾಂ ತ್ಯಕ್ತ್ವಾ ಮಾಂ ವಿಜನೇವನೆ. ಹೇ ನಲಮಹಾರಾಜ, ಈ ಅತ್ಯಂತ ಘೋರವಾದ ಈ ವನದೊಳಗೆ ನನ್ನನ್ನು ಬಿಟ್ಟು ನೀನು ಯಾಕೆ ಹೋದಿಯಾ? ಎಲ್ಲಿ ಹೋದಿ ನೀನು? ಅಶ್ವಮೇಧಾದಿ ಯಾಗಗಳನ್ನು ಮಾಡಿರುವ, ನಾನಾ ವಿಧವಾದ ದಾನ ಧರ್ಮಗಳನ್ನು ಮಾಡಿರುವ, ಲಕ್ಷ ಲಕ್ಷ ಜನರನ್ನು ನಿರಂತರ ರಕ್ಷಣೆಯನ್ನು ಮಾಡುವ ಹೇ ಒಡೆಯ, ಯಾಕೋ ನನ್ನನ್ನು ಬಿಟ್ಟು ಹೋಗ್ತಾ ಇದ್ದೀಯಾ? ಹೇ ಅರಣ್ಯರಾಟ್, ಏ ವನರಾಜ, ಕ್ಷುದೆಯೊಳಗೆ ಅಂದ್ರೆ ಹಸಿವೆ ನೀರಡಿಕೆಯಿಂದ ಬಳಲಿ ಹೋದ ನನ್ನನ್ನು ರಕ್ಷಣೆಯನ್ನು ಯಾಕೆ ಮಾಡ್ತಾ ಇಲ್ಲ ನೀನು? ನಮೇ ತ್ವದನ್ಯ ಕಾಚಿದ್ಧಿ ಪ್ರಿಯಾಸ್ತಿತ್ಯಬ್ರವೀಸ್ತದ. ಅಲ್ಲೋ ನಲ ಮಹಾರಾಜ, ಅವತ್ತು ನೀನು ಹೇಳಿದ್ದೀಯಲ್ಲ, ಏನು ನಿನಗಿಂತಲೂ ಪ್ರಿಯರಾದವರು ಜಗತ್ತಿನೊಳಗೆ ಯಾರೂ ಇಲ್ಲ ಎಂಬುದಾಗಿ ಹೇಳಿದೀಯಾ? ಅಂತಹ ಪ್ರಿಯತಮಳಾದ ನನ್ನನ್ನು ಬಿಟ್ಟು ಹೋಗ್ಲಿಕ್ಕೆ ನಿನ್ನ ಮನಸ್ಸು ಹೇಗೆ ಬಂತು? ಹೇಗೆ ಬಂತು? ಉನ್ಮತ್ತಾಂ ವಿಲಪಂತೀಂ ಮಾಂ ಭಾರ್ಯಾಂ ಇಷ್ಟಾಂ ನರಾಧಿಪ ಈಪ್ಸಿತಾಂ ಈಪ್ಸಿತೋಸಿ ತ್ವಂ ಕಿಂ ನ ಕಿಂ ಮಾಂ ನ ಪ್ರತಿಭಾಷಸೆ. ತುಂಬ ದುಃಖದಲ್ಲಿದ್ದೇನೆ, ಕಷ್ಟದಲ್ಲಿದ್ದೇನೆ, ನಾನಾ ವಿಧವಾದ ಮೈಯೆಲ್ಲ ಬಣ್ಣವೆಲ್ಲ ಹೋಗಿದೆ, ಕೃಶಳಾಗಿದ್ದೇನೆ, ಬಡಕಲಾಗಿ ಹೋಗಿದ್ದೇನೆ. ಇಂತಹ ನನ್ನನ್ನು ನೋಡಿ ನಿನಗೆ ಕರುಣೆ ಬರ್ತಾ ಇಲ್ವಾ? ಯಾಕೆ ಬಿಟ್ಟು ಹೋಗುವ ವಿಚಾರವನ್ನು ಮಾಡಿದ್ಯಾ ನೀನು? ವಸ್ತ್ರಾರ್ಧ ಪ್ರಾವೃತಾಮೇಕಾಂ ವಿಲಪಂತೀಂ ಅನಾವ ಅನಾಥವತ. ವರ್ಧ ವಸ್ತ್ರಾರ್ಧ ಅರ್ಧ ಬಟ್ಟೆಯನ್ನು ಉಟ್ಟುಕೊಂಡು ನಿನ್ನ ಹೆಸರಲ್ಲೇ ವಿಲಿ ವಿಲಿ ಒದ್ದಾಡ್ತಾ ಊರೂರು ಕಾಡು ಕಾಡು ಅಲಿತಾ ಇದ್ದೇನೆ. ನನ್ನ ನನ್ನ ನೋಡಿ ನಿನಗೆ ಕರುಣೆ ಬರ್ತಾ ಇಲ್ವಾ?
ಮಹಾರಾಜ ಮಹಾರಣ್ಯೇ ಮಾಂ ಇಹೇಕಾಕಿನೀಂ ಸತೀಂ ಅಭಾಷಮಾಣಾಂ ಸ್ವಾಂ ಪತ್ನೀಂ ಕಿಂ ಮಾಂ ನ ಪ್ರತಿಭಾಷಸೆ. ಹೇ ಮಹಾರಾಜ, ಅತ್ಯಂತ ಮಹಾ ಅರಣ್ಯದಲ್ಲಿ, ಘೋರವಾದ ಅರಣ್ಯದಲ್ಲಿ ಇರುವ ನನ್ನನ್ನು, ಏಕಾಕಿಯಾಗಿರುವ ನನ್ನನ್ನು ನೋಡಿ, ಮಾತನಾಡ್ತಾ ಇರುವ ನನ್ನನ್ನು ನೋಡಿ ನೀನು ಯಾಕೆ ಮಾತನಾಡ್ತಾ ಇಲ್ಲ? ನಾನೇನು ದುಷ್ಟಳ ಅಲ್ಲ. ಕುಲಿ ಕುಶಲಿ ಕುಲಶೀಲೋಪಸಂಪನ್ನಾಂ ಚಾರು ಸರ್ವಾಂಗ ಶೋಭನಾಂ ಅನುವ್ರತಾಂ ಮಹಾರಾಜ ಕಿಂ ನಾಂ ನ ಪ್ರತಿಭಾಷಸೆ. ಉತ್ತಮವಾದ ಕುಲದಲ್ಲಿ ಬಂದಿದ್ದೇನೆ, ಸರ್ವೋತ್ತಮವಾದ ಶೀಲ ಸಂಪನ್ನಳಾಗಿದ್ದೇನೆ, ನೋಡುವುದಕ್ಕೆ ಪರಿಪೂರ್ಣ ಚಲುವೆಯಾಗಿದ್ದೇನೆ, ನಿನ್ನಲ್ಲಿ ಸಂಪೂರ್ಣ ಅನುರಕ್ತಳಾಗಿದ್ದೇನೆ, ಅನುವ್ರತ ನಿನ್ನನ್ನು ಅನುಸರಿಸುವಂತಹ ಮಹಾಪತಿವ್ರತೆಯಾಗಿದ್ದೇನೆ. ಅಂತಹ ನನ್ನನ್ನು ನೋಡಿ ಮಾತನಾಡುವುದಕ್ಕೆ ಮನಸ್ಸು ಬರ್ತಾ ಇಲ್ಲವಾ? ಯಾಕೆ ನನ್ನನ್ನು ಬಿಟ್ಟು ದೂರ ಹೋದೀಯ ಮಹಾರಾಜ? ಯಾಕೆ ದೂರ ಹೋದೀಯ? ನಾದ್ಯತ್ವಂ ಪ್ರತಿಪಶ್ಯಾಮಿ ಗಿರಾವಸ್ಮಿನ್ ನರೋತ್ತಮ ವನೇ ಚಾಸ್ಮಿನ್ ಮಹಾಘೋರೆ ಸಿಂಹವ್ಯಾಘ್ರ ನಿಷೇವಿತೆ. ಈ ಅತ್ಯಂತ ಘೋರವಾದ ಸಿಂಹ ವ್ಯಾಘ್ರಗಳಿಂದ ಕೂಡಿರ್ತಕ್ಕಂಥ ಈ ವನದೊಳಗೆ ನಿನ್ನನ್ನು ನಾನು ಕಾಣುತ್ತಾ ಇಲ್ಲ. ಶಯಾನಂ ಉಪವಿಷ್ಟಂ ವಾ ಸ್ಥಿತಂ ವಾ ನರಾಧಿಪ. ಮಲಗಿರುವ ನಿನ್ನನ್ನು, ಕುಳಿತ ನಿನ್ನನ್ನು, ಅಥವಾ ನಿಂತಿರುವ ನಿನ್ನನ್ನು, ಓಡಾಡುವ ನಿನ್ನನ್ನು ಹೇಗಾದ್ರೂ ನಾನು ನೋಡಬೇಕಲ್ಲ. ಯಾಕೆ ನೀನು ಶೋಕ ನಿವಾರಣ, ನನ್ನ ಏನೆಲ್ಲ ದುಃಖಗಳಿವೆಯೋ ಆ ಎಲ್ಲ ದುಃಖಗಳನ್ನು ಪರಿಹಾರ ಮಾಡೋದಕ್ಕೆ ನೀನೇ ಸಮರ್ಥ. ಅಂತಹದ್ದು ಇವತ್ತು ನನಗೆ ಕೈ ಕೊಟ್ಟು ದುಃಖದ ಮಡುವಿನಲ್ಲಿ ತಳ್ಳಿ ಹೋಗಿದ್ದೀಯಲ್ಲೋ ಮಹಾರಾಜ. ಬಹಳ ಕಷ್ಟಪಡ್ತಾಳೆ, ಬಹಳ ದುಃಖವನ್ನು ಪಡ್ತಾಳೆ. ಕಮ್ನು ಪೃಚ್ಛಾಮಿ ದುಃಖಾರ್ಥಾಂ ತದರ್ಥೇ ಶೋಕಕರ್ಷಿತ ಕಚ್ಚಿದೃಷ್ಟ ಸ್ವಯಾರಣ್ಯೇ ಸಂಗತ್ಯೇತಿ ನಲೋ ನೃಪಃ ಅಂತ ಹತ್ತಾರು ಶ್ಲೋಕಗಳಲ್ಲಿ ಹತ್ತಾರು ಶ್ಲೋಕಗಳಲ್ಲಿ ನನ್ನನ್ನು ಯಾಕೆ ಬಿಟ್ಟು ಹೋದಿ, ನನ್ನನ್ನು ಯಾಕೆ ಬಿಟ್ಟು ಹೋದಿ, ನಿನ್ನ ಮಧುರವಾದ ಮಾತುಗಳನ್ನು ಕೇಳುವುದಕ್ಕಾಗಿ ನನ್ನ ಕಿವಿ ಕಾತುರವಾಗಿದೆ, ನಿನ್ನ ಸುನ್ ಸುಂದರವಾದ ರೂಪವನ್ನು ನೋಡುವುದಕ್ಕಾಗಿ ನನ್ನ ಕಣ್ಣು ಕಾಯ್ತಾ ಇವೆ, ನಿನಗಾಗಿ ನನ್ನ ಮನಸ್ಸು ವಿಲಿ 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 ಒದ್ದಾಡ್ತಾ ಇದೆ. ಇದು ಯಾವುದು ನಿನಗೆ ಅರ್ಥವಾಗ್ತಾ ಇಲ್ವಾ ನಲ ಮಹಾರಾಜ? ಯಾಕೆ ಬಿಟ್ಟು ಹೋಗಿದೀಯಾ? ಪೃಥಿವ್ಯಾ ರುಚಿರಾಕಾರಂ ಚೂಡಾಮಣಿಮಿವ ಸ್ಥಿತಂ ಗಿರಿರಾಜಮಿವಂ ತಾವತ್ ಪೃಚ್ಛಾಮಿ ನೃಪತಿಂ ಪ್ರತಿ. ದೊಡ್ಡದಾದ ಬೆಟ್ಟವಿತ್ತು, ಆ ಬೆಟ್ಟವನ್ನು ಸಂಬೋಧನೆಯನ್ನು ಮಾಡಿ ಕೇಳ್ತಾ ಇದ್ದಾಳೆ ದಮಯಂತಿ. ಸಮಗ್ರವಾದ ಪೃಥ್ವಿಯೊಳಗೆ ಚೂಡಾಮಣಿಯಂತೆ ನೀನು ವಾಸವಾಗಿದ್ದೀಯಾ, ನಾನು ನಿನಗೆ ಕೇಳ್ತಾ ಇದ್ದೇನೆ, ನಿನಗೆ ಶರಣು ಬರ್ತಾ ಇದ್ದೇನೆ, ನಿನಗೆ ನಮಸ್ಕಾರವನ್ನು ಮಾಡ್ತೇನೆ.
ರಾಜಪುತ್ರಿಯಾದ ನನ್ನ ಮಾತುಗಳನ್ನು ಕೇಳು. ಕೇಳ್ತೀಯ ಬೆಟ್ಟರಾಜ, ಗಿರಿರಾಜ? ಕೇಳಿಲ್ಲಿ. ರಾಜ ವಿದರ್ಭಾಧಿಪತಿ ಪಿತಾ ಮಮ ಮಹಾರಥಃ ಭೀಮೋ ನಾಮ ಕ್ಷಿತಿಪತಿ ಚಾತುರ್ವರ್ಣಸ್ಯ ರಕ್ಷಿತ. ನಮ್ಮಪ್ಪ ಭೀಮಸೇನ ರಾಜ ವಿದರ್ಭ ದೇಶಕ್ಕೆ ಒಡೆಯ, ನಾಲ್ಕು ವರ್ಣ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರರನ್ನು ರಕ್ಷಣೆಯನ್ನು ಮಾಡುವ ದಿವ್ಯವಾದ ಸಾಮರ್ಥ್ಯವುಳ್ಳವನು, ಮಹಾರಥಿಕನಾದವನು, ರಾಜಸೂಯ ಅಶ್ವಮೇಧ ಯಾಗಗಳನ್ನು ಮಾಡಿದ್ದಾನೆ. ದಕ್ಷಿಣಾವತಾಂ, ದಕ್ಷಿಣೆಯಿಂದ ಸಹಿತವಾದ ರಾಜಸೂಯ ಯಾಗ ಇತ್ಯಾದಿಗಳನ್ನು ಮಾಡಿದ್ದಾನೆ. ಬ್ರಾಹ್ಮಣ್ಯ ಸಾಧುವೃತ್ತಶ್ಚ ಸತ್ಯವಾಗ್ ಅನುಸೂಯಕಃ, ಸ್ವಯಂ ಬ್ರಹ್ಮಜ್ಞಾನಿಯಾಗಿದ್ದಾನೆ. ಸಾಧುವೃತ್ತ ಅಂದ್ರೆ ತನ್ನ ನಡವಳಿಕೆ ಉತ್ತಮವಾದ ನಡ ನಡವಳಿಕೆ ಉಳ್ಳವನಾಗಿದ್ದಾನೆ. ಸತ್ಯವಾಗ್ ಅನುಸೂಯಕ, ಇನ್ನೊಬ್ಬರನ್ನು ಎಂದಿಗೂ ನೋಡಿ ಅಸೂಯೆ ಪಟ್ಟವನಲ್ಲ. ಶೀಲವಾನ್ ವೀರ್ಯಸಂಪನ್ನ ಪೃಥುಶ್ರೀ ಧರ್ಮವಿತ್ ಶುಚಿ, ವ್ಯಾಪಕವಾದ ಐಶ್ವರ್ಯವುಳ್ಳವನಾಗಿದ್ದಾನೆ, ಧರ್ಮವಿತ್ ಧರ್ಮಜ್ಞಾನಿಯಾಗಿದ್ದಾನೆ, ಶುಚಿ ಅಖಂಡವಾಗಿ ಶುದ್ಧವಾಗಿ ಇರ್ತಾನೆ. ಸಮ್ಯಕ್ ಗೋಪ್ತ ಎಲ್ಲರನ್ನು ರಕ್ಷಣೆಯನ್ನು ಮಾಡ್ತಾನೆ. ಇಡೀ ವಿದರ್ಭ ದೇಶಕ್ಕೆ ಶತ್ರುಗಳೇ ಇಲ್ಲದೆ ಇರುವ ಹಾಗೆ ತಾನು ನೋಡಿಕೊಂಡಿದ್ದಾನೆ. ಅಂತಹ ಭೀಮರಾಜನ ಮಗಳು ನಾನು, ನಾನು ನಿನಗೆ ಶರಣು ಬಂದಿದ್ದೇನೆ. ನಿನ್ನ ಈ ವಿರಾಟಾದ ಮಡ ಮಡಲಿನೊಳಗೆ ಮಡುವಿನೊಳಗೆ ಎಲ್ಲಾದ್ರೂ ನನ್ನ ಗಂಡ ಇದ್ರೆ ಹುಡುಕಿ ಕೊಡ್ತೀಯಾ ತಾಯ ರಾಜ ಅಂತ ಬೆಟ್ಟದ ರಾಜಗೆ ಕೇಳ್ತಾ ಇದ್ದ. ಬರೇ ಅಷ್ಟೇ ಅಲ್ಲ, ನಮ್ಮ ಮಾವ ಯಾರು ಗೊತ್ತಾ? ಗೃಹೀತನಾಮ ವಿಖ್ಯಾತಃ ವೀರಸೇನ ಇತಿ ಸ್ಮಃ ಮೇ ಶ್ವಶುರೋ ನರೋತ್ತಮ. ನನ್ನ ಮಹಾರಾಜ ವೀರಸೇನ, ನನ್ನ ಮಾವ ವೀರಸೇನ. ಆ ವೀರಸೇನನ ಮಗ ನಲಮಹಾರಾಜ. ಆ ನಲಮಹಾರಾಜ ಪುಣ್ಯಕೀರ್ತಿ ಉಳ್ಳವ, ಬ್ರಹ್ಮಣ್ಯ, ವೇದವಿತ್, ವಾಗ್ಮಿ, ಪುಣ್ಯಕೃತ್, ಅಖಂಡವಾಗಿ ಪುಣ್ಯವನ್ನೇ ಮಾಡುವವನು, ಸೋಮಪ ಸೋಮಪಾನಾರ್ಹನಾದವನು, ಅಗ್ನಿಯನ್ನು ಒಲಿಸಿಕೊಂಡವನು, ಯಾಗವನ್ನು ಮಾಡುವವನು, ದಾನವನ್ನು ಮಾಡುವವನು, ಯೋಧನಾಗಿದ್ದಾನೆ, ಜಗತ್ತನ್ನು ಚೆನ್ನಾಗಿ ರಕ್ಷಣೆಯನ್ನು ಮಾಡ್ತಾನೆ. ಇಂತಹ ನಲಮಹಾರಾಜನ ಮಡದಿ ನಾನು ದಮಯಂತಿ, ನಿನ್ನ ಕಾಲಿಗೆ ಬಿದ್ದು ಅಂಗಲಾಚುತ್ತಾ ಇದ್ದೇನೆ. ನಿನ್ನ ಸಮಗ್ರವಾದ ಈ ಬೆಟ್ಟದಲ್ಲಿ ಎಲ್ಲಾದರೂ ನನ್ನ ಪತಿ ನಲಮಹಾರಾಜನಿದ್ರೆ ಹುಡುಕಿ ಕೊಡ್ತೀಯೋ, ಹುಡುಕಿ ಕೊಡು ಮಹಾರಾಯ ಅಂತ ಸಾಕಷ್ಟು ದುಃಖವನ್ನು ಪಡ್ತಾ ಇದ್ದಾಳೆ. ಕಿಮ್ಮಾಂ ವಿಲಪತಿ ಮೇಕಾಂ ಪರ್ವತಶ್ರೇಷ್ಠ ವಿಹ್ವಲಂ, ನಿನ್ನ ಈ ಬೆಟ್ಟದೊಳಗೆ ನಾನು ಒದ್ದಾಡ್ತಾ ಇದ್ದೇನೆ, ನನ್ನ ಕಣ್ಣೀರು ನಿನ್ನ ಕಾಣಿಸ್ತಾ ಇಲ್ಲೇನೋ, ಕಣ್ಣೀರು ನಿನ್ನ ಕಾಣಿಸ್ತಾ ಇಲ್ಲೇನೋ. ಶೋಷಾಮಿ ನೈಷಧಸ್ಯಾಹಂ ವಾಚಾಂ ತಾಂ ಅಮೃತೋಪಮಂ, ಅಮೃತ ಸದೃಶವಾಗಿರ್ತಕ್ಕಂತಹ ನಲಮಹಾರಾಜನ ಮಾತುಗಳನ್ನು ಕೇಳಬೇಕು ಎಂಬುದಾಗಿ ನನ್ನ ಕಿವಿ ಕಾತುರದಿಂದ ಕಾಯ್ತಾ ಇವೆ. ಈ ಈ ಕಿವಿಯೊಳಗೆ ಅಮೃತ ಸದೃಶವಾದ ಮಾತುಗಳು ಬಿದ್ದಿಲ್ಲ ಅಂತಾದ್ರೆ ನಾನು ಪ್ರಾಣ ಬಿಟ್ಟೇನು.
ದಮಯಂತಿ ತಥೋ ಭೂಯೋ ಜಗಾಮ ದಿಶಮುತ್ತರಾಂ. ಹೀಗೆ ದುಃಖವನ್ನು ಪಡ್ತಾ ಇದ್ದಾಳೆ, ಒದ್ದಾಡ್ತಾ ಇದ್ದಾಳೆ. ಉತ್ತರ ದಿಕ್ಕಿಗೆ ದಮಯಂತಿ ಹೋಗ್ತಾ ಇದ್ದಾಳೆ. ಸಗತ್ವ ತ್ರೀನ್ ಅಹೋರಾತ್ರಂ ದದರ್ಶ ಪರಮಾಂಗನ. ಅತ್ಯಂತ ಚಲುವೆಯಾಗಿರ್ತಕ್ಕಂಥ ದಮಯಂತಿ ಮಹಾರಾಣಿ, ನಲಮಹಾರಾಜನ ಮಡದಿ, ಭೀಮರಾಜನ ಮಗಳು, ಮೂರು ರಾತ್ರಿಗಳವರೆಗೆ ಹಗಲು ರಾತ್ರಿಯಲ್ಲದೆ ನಡೀತಾಳೆ ನಡೀತಾಳೆ ನಡೀತಾಳೆ. ತಾಪಸಾರಣ್ಯ ಮತುಲಂ ದಿವ್ಯ ಕಾನನ ಶೋಭಿತಮಾಗಿ, ದಿವ್ಯವಾದ ಕಾನನ ಬಂತು, ಅಡವಿ ಬಂತು. ಆ ಅಡವಿಯೊಳಗೆ ನೋಡ್ತಾ ಇದ್ದಾಳೆ, ದೊಡ್ಡದಾದ ಆಶ್ರಮ, ದಿವ್ಯವಾದ ಆಶ್ರಮ ಕಾಣಿಸ್ತು. ಸಂತೋಷವಾಯಿತು. ಆಶ್ರಮಕ್ಕೆ ಓಡಿ ಹೋಗ್ತಾಳೆ. ಓಡಿ ಹೋದರೆ ಅಲ್ಲಿ ವಸಿಷ್ಠರು, ಭೃಗು ಋಷಿಗಳು, ಅತ್ರಿಗಳು ಅತ್ರಿ ಋಷಿಗಳು ಮೊದಲಾದಂಥ ದೊಡ್ಡ ದೊಡ್ಡ ಋಷಿಗಳಿಂದ ಸಹಿತರಾಗಿರ್ತಕ್ಕಂಥ ಅಭಕ್ಷರು, ವಾಯುಭಕ್ಷರು, ಪತ್ರಾಹಾರರು, ಕೇವಲ ನೀರು ಕುಡಿದು ಇರುವವರು, ವಾಯು ಗಾಳಿಯನ್ನು ತಿಂದು ಉಳು ಉಳು ಜೀವನವನ್ನು ಮಾಡುವವರು, ತೆಳಗೆ ಬಿದ್ದ ಎಲೆಗಳನ್ನು ತಿಂದು ಇರುವವರು, ಇಂತಹ ಭಾರೀ ಭಾರೀ ಋಷಿ ಮುನಿಗಳು, ಮೋಕ್ಷಗಾಮಿಯಾಗಿರ್ತಕ್ಕಂಥ ಋಷಿಗಳು, ಮೋಕ್ಷಕಾಮಿಯಾಗಿರ್ತಕ್ಕಂಥ ಋಷಿಗಳು ಅಲ್ಲೆಲ್ಲರೂ ಇದ್ದಾರೆ. ವಲ್ಕಾಜಿನ ಸಂಹಿತೈ ಮುನಿವಿ ಸಂಯತೇಂದ್ರೈ ತಾಪಸಾದ್ಯುಷಿತಂ ರಮ್ಯಂ ದದರ್ಶಾಶ್ರಮ ಮಂಡಲಂ. ದಿವ್ಯವಾದ ಆಶ್ರಮವನ್ನು ಕಂಡು ಎಲ್ಲಿ ನೋಡಿದಲ್ಲಿ ಯಾಗಗಳು ನಡೀತಾ ಇದೆ, ಯಜ್ಞಗಳು ನಡೀತಾ ಇವೆ. ಭಾರೀ ಸಂತೋಷವಾಯಿತು. ಒಳಗೆ ಹೋದ. ಶುಭ್ರೋ ಸುಕೇಶಿ ಸುಶ್ರೋಣಿ ಸುಕುಚ ಸುದ ಸುದ್ವಿಜಾನನ ವರ್ಚಸ್ವಿನಿ ಸುಪ್ರತಿಷ್ಠಾ ಸ್ವಸಿತಾಯಿತಲೋಚನ ಸಾ ವಿವೇಶಾಶ್ರಮ ಪದಂ ವೀರಸೇನ ಸುತಪ್ರಿಯ. ಶುಭ್ರೂಹು ಉತ್ತಮವಾದ ಅಂತಾರೆ, ಬಹಳ ಸುಂದರವಾದ ವರ್ಣನೆಯನ್ನು ಮಾಡ್ತಾಳೆ. ಅಂತಹ ಅರ್ಧ ಬಟ್ಟೆಯನ್ನು ಉಟ್ಟಿದ್ದಾಳೆ, ಇನ್ನೂ ಪೂರ್ಣವಾದ ಬಟ್ಟೆ ಸಿಕ್ಕಿಲ್ಲ ಅವಳಿಗೆ. ಹಾಗೆ ಹೋಗ್ ಹೋದಾಗ ಯೋಪಿದ್ರತ್ನಂ ಯೋಷಿದ್ರತ್ನಂ ಮಹಾಭಾಗ ದಮಯಂತಿ ತಪಸ್ವಿನಿ. ಅಲ್ಲಿರುವವರು ಎಲ್ಲರೂ ಅವಳನ್ನು ನೋಡಿ ಗಮನಿಸಿದರು, ಯೋಷಿದ್ರತ್ನ, ಸ್ತ್ರೀರತ್ನವೇ ಇಲ್ಲಿ ಬಂದಿದೆ ಅಂತ ಹೇಳಿ ಹತ್ತಿರ ಹೋಗ್ತಾಳೆ. ಸ್ವಾಗತಂತೆ ಪ್ರೋಕ್ತ, ಅವರೆಲ್ಲರೂ ಬಾರಮ್ಮ, ಯಾರು ನೀನು, ಬಾ ಇಲ್ಲಿ ಅಂತ ಕರೆದ್ಲು. ಕರೆದಾಗ ಅವರನ್ನು ಕುರಿತು ಇವಳು ಕೇಳ್ತಾಳೆ, ತಪಸ್ವಾಗ್ನಿಷು ಧರ್ಮೇಶು ಮೃಗಪಕ್ಷಿಷು ಚಾನಗಾಹ ಕುಶಲಂಬೋ ಮಹಾಭಾಗಾಹ ಸ್ವಧರ್ಮಾಚರಣೇಶು ಚ. ಅಲ್ಲ, ನಿಮ್ಮ ತಪಸ್ಸು, ನಿಮ್ಮ ಅಗ್ನಿಗಳು, ನಿಮ್ಮ ಧರ್ಮ, ನಿಮ್ಮಲ್ಲಿ ಇರುವ ಮೃಗ ಪಕ್ಷಿಗಳು ಇವೆಲ್ಲವೂ ಕುಶಲವಾಗಿವೆ ಅಲ್ಲ, ನಿಮ್ಮ ಧರ್ಮ ಉತ್ತಮ ರೀತಿಯೊಳಗೆ ನಡೀತಾ ಇದೆಯಲ್ಲ ಅಂತ ದಮಯಂತಿ ಅವರ ಉಪಚಾರವನ್ನು ಮಾಡ್ತಾ ಇದ್ದಾಳೆ, ಕೇಳ್ತಾ ಇದ್ದಾಳೆ. ತೈರುಕ್ತ ಕುಶಲಂ ಭದ್ರೆ ಸರ್ವತ್ರೇ ಯಶಸ್ವಿನಿ, ಜಗತ್ತಿನಲ್ಲೆಲ್ಲ ಕಡೆಗೂ ಕುಶಲವಾಗಿದೆ. ಅಂದರೆ ಅವಳ ಕಾನ್ಸೆಪ್ಟ್ ಹೀಗೆ ಅಂದರೆ, ಬ್ರಾಹ್ಮಣರು, ಅಗ್ನಿ, ಮೃಗ ಪಕ್ಷಿಗಳು ಇವು ಸುಖವಾಗಿ ಇವೆ ಅಂತಂದ್ರೆ ಇದರಿಂದ ಏನೋ ಅನರ್ಥವಾಗಿಲ್ಲ ಎಂಬುದಾಗಿ ಭರವಸೆ, ತನಗೇನೋ ಅನರ್ಥವಾಗಿಲ್ಲ, ನಮ್ಮ ರಾಜ ಸೇಫ್ ಆಗಿದ್ದಾನೆ ಅನ್ನೋ ಕಾನ್ಸೆಪ್ಟು. ಮತ್ತೆ ಎದುರಿಗೆ ಋಷಿಗಳಿಗೆ ಕೇಳಬೇಕಾದ ಮಹಾರಾಣಿಯ ಧರ್ಮ, ಆದ್ರಿಂದ ಎರಡನ್ನು ಪರಿಪಾಲನೆಯನ್ನು ಮಾಡ್ತಾ ಇದ್ದಾಳೆ. ಆಗ ಅವರು ಕೇಳ್ತಾ ಇದ್ದಾರೆ, ಅಲ್ಲ ಇಷ್ಟ ಚಲುವೆಯಾದವಳು ನೀನು, ನೀನು ಯಾರು? ದೇವತೆಯ, ಗಂಧರ್ವ ಸ್ತ್ರೀಯ, ಬೆಟ್ಟಕ್ಕೆ ಅಭಿಮಾನಿ ದೇವತೆಯ, ಪರ್ವತಾಭಿಮಾನಿ ದೇವತೆಯ, ಅರಣ್ಯಕ್ಕೆ ಅಭಿಮಾನಿ ದೇವತೆಯ, ಗಂಧರ್ವಿನ, ಯಾರು ನೀನು? ಈ ಅರಣ್ಯಕ್ಕೆ ದೇವಿಯಾಗಿದ್ದೀಯೇನು? ನಿನ್ನ ನೋಡಿ ಆಶ್ಚರ್ಯವಾಗುತ್ತಾ ಇದೆ. ನಿನ್ನ ರೂಪ, ನಿನ್ನ ಲಾವಣ್ಯ, ನಿನ್ನ ತೇಜಸ್ಸು, ನಿನ್ನ ಗಾಂಭೀರ್ಯ, ನಿನ್ನ ಶೀಲ ಮೊದಲಾದ ಗುಣಗಳನ್ನು ಪರಿಗಣಿಸಿದರೆ ಆಶ್ಚರ್ಯವಾಗ್ತಾ ಇದೆ. ಯಾರು ನೀನು ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ದಮಯಂತಿ ಹೇಳ್ತಾ ಇದ್ದಾಳೆ, ದಮಯಂತಿ ವಾಚ ಮಾನುಷೀಂ ಮಾಂ ವಿಜಾನೀತ ಯೂಯಂ ಸರ್ವೇ ತಪೋಧನ. ನನ್ನನ್ನು ದೇವತಾ ದೇವತಾ ಸ್ತ್ರೀ ದೇವಿ ಅಂತೇಳಿ ನನ್ನನ್ನು ಅಟ್ಟಕ್ಕೇರಿಸಬೇಡಿಪ್ಪ, ನಾನೊಬ್ಬ ಮನುಷ್ಯಳು, ನೀವು ತಪಸ್ವಿಗಳಿದ್ದೀರಾ, ನಾನು ನಿಮಗೆ ನಮಸ್ಕಾರವನ್ನು ಮಾಡ್ತೇನೆ, ಆಶೀರ್ವಾದವನ್ನು ಮಾಡಿ. ವಿದರ್ಭ ದೇಶದ ರಾಜ ಭೀಮ, ಆ ಭೀಮರಾಜನೇ ನನ್ನ ತಂದೆಯಾಗಿದ್ದಾನೆ. ನಿಷಧ ದೇಶದ ರಾಜ ನಲ, ಆ ನಲ ಮಹಾರಾಜನೇ ನನ್ನ ಪತಿಯಾಗಿದ್ದಾನೆ. ಜೂಜಾಟದಲ್ಲಿ ಎಲ್ಲವನ್ನು ಕಳೆದುಕೊಂಡ ನಲ ಮಹಾರಾಜ ನನ್ನನ್ನು ಬಿಟ್ಟು ಹೋಗಿ ಅರಣ್ಯಕ್ಕೆ ಬಂದೆವು. ಅರಣ್ಯದೊಳಗೆ ಪೀಡೆಯಾಯಿತು. ನನ್ನ ದುಃಖವನ್ನು ಸಹಿಸದ ನಲ ಮಹಾರಾಜ ಅರ್ಧ ಸೀರೆಯನ್ನು ಉಟ್ಟುಕೊಂಡು ಪಲಾಯನವನ್ನು ಮಾಡಿದ್ದಾನೆ, ಎಲ್ಲೋ ಹೋಗಿಬಿಟ್ಟಿದ್ದಾನೆ. ಇವತ್ತು ನನಗೆಂತ ದುಃಖ ಅಂದ್ರೆ, ರಾಜ್ಯ ಹೋದದ್ದಕ್ಕೆ ನನಗೆ ದುಃಖವಾಗಿಲ್ಲ, ರಾಷ್ಟ್ರ ಹೋದದ್ದಕ್ಕೆ ದುಃಖವಾಗಿಲ್ಲ, ಬಂಧು ಬಳಗದವರು ದೂರ ಆದದ್ದಕ್ಕೆ ದುಃಖವಾಗಿಲ್ಲ, ಹಣ ಇಲ್ಲದೆ ಇರೋದಕ್ಕೆ ದುಃಖವಾಗಿಲ್ಲ, ಅರ್ಧ ಸೀರೆ ಉಟ್ಟದ್ದಕ್ಕೆ ದುಃಖವಾಗಿಲ್ಲ, ಹೊಟ್ಟೆಗೆ ಅನ್ನವಿಲ್ಲದೆ ಇರೋದಕ್ಕೆ ದುಃಖವಾಗಿಲ್ಲ. ಆದರೆ ನನಗೆ ಮಹಾ ದುಃಖವಾಗಿರೋದು ನಲಮಹಾರಾಜ ಇಲ್ಲದೆ ಇರೋದಕ್ಕಾಗಿ ತುಂಬಾ ದುಃಖವಾಗಿದೆ. ಮಹಾಜ್ಞಾನಿಗಳಾಗಿರ್ತಕ್ಕಂಥ ನೀವು ನಲಮಹಾರಾಜ ಎಲ್ಲಿದ್ದಾನೆ ಅಂತ ನೋಡಿ ತಿಳಿಸಿಕೊಟ್ಟು ನಮ್ಮನ್ನು ಒಂದು ಮಾಡ್ತೀರಾ, ಬಹಳ ಪುಣ್ಯಕ್ಕೆ ಭಾಗಿಯಾಗ್ತೀರಾ ನೀವು ಅಂತ ಕೇಳಿದ. ಕೇಳಿದಾಗ ಅನ್ವೇಷಮಾಣ ಭರ್ತಾರಂ ನಲಂ ರಣವಿಶಾರದಂ, ಹೇಡಿ ಆದವನಲ್ಲ, ಯುದ್ಧದೊಳಗೆ ವಿಶಾರದನಾಗಿರ್ತಕ್ಕಂಥ ನಲಮಹಾರಾಜನನ್ನು ನಾನು ಹುಡುಕ್ತಾ ಇದ್ದೇನೆ. ಮಹಾತ್ಮಾನಂ ಕೃತಾಸ್ತ್ರಂ, ಎಲ್ಲ ಅಸ್ತ್ರಗಳನ್ನು ಕಲಿತವನಾಗಿದ್ದಾನೆ. ಕಚ್ಚಿದ್ ಭಗವತಾಂ ರಮ್ಯಂ ತಪೋವನಂ ಇದಂ ನೃಪಃ. ಈ ತಪೋವನದಲ್ಲಿ ಎಲ್ಲಾದರೂ ಅವನನ್ನು ಕಂಡಿರಾ ನೀವು? ಹೇಳಿಪ್ಪ. ಭವೇತ್ ಪ್ರಾಪ್ತೋ ನಲೋ ನಾಮ ನಿಷದಾನಂ ಜನಾಧಿಪ. ಕಥಂ ಭವಿಷ್ಯಾಮ್ಯಹಂ ಆದ್ಯ ಭರ್ತೃಶೋಕಾಭಿಪೀಡಿತ. ಆ ಗಂಡ ನನ್ನ ಜೊತೆಗೆ ಇಲ್ಲ ಎನ್ನುವ ದುಃಖದೊಳಗೆ, ಆ ದುಃಖದಿಂದ ಪೀಡಿತಳಾಗಿ ನಾನು ಹೇಗೆ ಜೀವನವನ್ನು ಮಾಡಲಿ ಹೇಳಿ ಸ್ವಾಮಿ. ಋಷಿಗಳೇ, ಪೂರ್ಣ ಶರಣು ಬಂದಿದ್ದೇನೆ ನಾನು, ದಯಮಾಡಿ ನನಗೆ ಹುಡುಕಿ ಕೊಡಬೇಕು. ನನ್ನ ಪತಿ ಎಂಥವನು ಗೊತ್ತಾ? ದ್ವಿಷತಾಂ ಭಯಕರ್ತಾರಂ, ಯಾರು ದ್ವೇಷ ಮಾಡ್ತಾರೆ ಅವರಿಗೆ ಭಯ ಹುಟ್ಟಿಸುವಂಥವನು. ಸಹೃದಾಂ ಶೋಕನಾಶನಂ, ಯಾರು ಸುಹೃತ್ತಾಗಿದ್ದಾರೆ, ಆತ್ಮೀಯರಾಗಿದ್ದಾರೆ, ಅಂತಃಕರಣದವರಾಗಿದ್ದಾರೆ, ಅವರ ಎಲ್ಲ ದುಃಖಗಳನ್ನು ಪರಿಹಾರ ಮಾಡೋದಕ್ಕೆ ಸಮರ್ಥ.
ಅಂತ ಇಷ್ಟ ಇಂತಹ ರಾಜನನ್ನು ಎಲ್ಲಾದ್ರೂ ನೋಡಿದಿರಾ ಸ್ವಾಮಿ, ಹುಡುಕಿ ಕೊಡಿ ಅಂತ ಹೇಳಿದಾಗ ಆ ವಸಿಷ್ಠ ಮೊದಲಾದ ಋಷಿಗಳು ಒಂದು ನಿಮಿಷ ಧ್ಯಾನಾಸಕ್ತರ. ಇವಳ ಮೇಲೆ ಪೂರ್ಣ ಅನುಗ್ರಹವನ್ನು ಮಾಡುವುದಕ್ಕಾಗಿ ಧ್ಯಾನಾಸಕ್ತರಾದ ಆ ಋಷಿಗಳು ಕಣ್ಣು ಮುಚ್ಚಿ ಧ್ಯಾನವನ್ನು ಮಾಡಿ ಹೇಳ್ತಾರೆ, ದ್ವಿಷದಾಂ ಭಯಕರ್ತಾರಂ ಸೋರ್ದಾಂ ಶೋಕನಾಶನಂ ಪತಿಮೇಶ್ಯಸಿ ಕಲ್ಯಾಣೆ ಕಲ್ಯಾಣಾಭಿಜನಂ ನೃಪಂ. ಅತ್ಯಂತ ಶೀಘ್ರದೊಳಗೇನೆ ನೀನು ನಿನ್ನ ಪತಿಯನ್ನು ನೀನು ಹೊಂದುತ್ತೀಯ, ಪಡಿತೀಯ, ಏನು ವಿಚಾರವನ್ನು ಮಾಡ, ನಾವು ಪೂರ್ಣವಾದ ಆಶೀರ್ವಾದವನ್ನು ಮಾಡಿದ್ದೇವೆ ಅಂತ ಹೇಳಿ ಆಶ್ಚರ್ಯ. ಏವ ಮುಕ್ತ ನರಶ್ರೇಷ್ಠ ಮಹರ್ಷೀಂ ಪಥಿ ಪಾರ್ಥಿವಾತ್ಮಜಾಂ. ರಾಜನ ಮಗಳಾದ ದಮಯಂತಿಗೆ ಇಷ್ಟು ಹೇಳಿದ್ರು. ಅವಳಿಗೆ ಇಷ್ಟೊತ್ತು ದುಃಖದ ಕಣ್ಣೀರು ಬಂದಿತ್ತು, ಒಮ್ಮೆಲೆಗೆ ಸುಖದ ಕಣ್ಣೀರು ಬಂತು. ಹಾಕ್ ನಮಸ್ ಗಟ್ಟಿಯಾಗಿ ನಮಸ್ಕಾರವನ್ನು ಮಾಡಿ, ಹಾಗಾದ್ರೆ ಋಷಿಗಳೇ ನನ್ನ ನಲ ಮಹಾರಾಜ ಎಲ್ಲಿದ್ದಾನೆ, ನಾನು ಎಲ್ಲಿ ಹೋಗಿ ಪಡೀಲಿ ಅಂತ ಕಣ್ಣು ತೆಗೆದು ನೋಡ್ತಾಳೆ. ಅಲ್ಲಿ ಯಾವ ಋಷಿಗಳಿಲ್ಲ, ಮುನಿಗಳಿಲ್ಲ, ತಪಸ್ಸಿಲ್ಲ, ಆಶ್ರಮವಿಲ್ಲ, ಆಕಳುಗಳಿಲ್ಲ, ಹೋಮ ಇಲ್ಲ, ಯಾಗವಿಲ್ಲ, ಮಂತ್ರವಿಲ್ಲ, ಏನೂ ಇಲ್ಲ. ಆಶ್ಚರ್ಯವಾಯಿತು. ನಾ ಏನ್ ಕನಸು ಕಂಡನೋ, ಇದು ನಿಜವಾಗಿ ನಡೀತೋ ಘಟನೆ. ಕೊನುತೆ ತಾಪಸ ಸರ್ವೇ ಕ್ವತದಾಶ್ರಮ ಮಂಡಲಂ. ಆಶ್ರಮವಿಲ್ಲ, ತಪಸ್ವಿಗಳಿಲ್ಲ, ಪುಣ್ಯವಾದ ನದಿ ಇಲ್ಲ, ಬ್ರಾಹ್ಮಣರಿಲ್ಲ, ಪುಷ್ಕರಣಿಗಳಿಲ್ಲ, ಏನು ಇಲ್ಲವೇ ಇಲ್ಲಲ್ಲ. ಧ್ಯಾತ್ವಾ ಚಿರಂ ಭೀಮಸುತ ದಮಯಂತಿ ಶುಚಿಸ್ಮಿತ. ಆಶ್ಚರ್ಯವಾಗಿದೆ. ಧ್ಯಾನವನ್ನು ಮಾಡ್ತಾ ಕುಳಿತುಕೊಂಡಿದ್ದಾಳೆ. ಆದರೆ ಒಂದು ಭರವಸೆ, ಋಷಿಗಳು ಪೂರ್ಣವಾದ ಅನುಗ್ರಹವನ್ನು ಮಾಡಿ ನಿನ್ನ ಗಂಡ ನಿನಗೆ ಸಿಗ್ತಾನೆ ಅಂತ ಹೇಳಿರೋದನ್ನ ಸಿಕ್ಕೇ ಸಿಗ್ತಾಳೆ ಅನ್ನೋ ಪೂರ್ಣ ಭರವಸೆ. ಸಾಗತ್ವ ಅಥಪ ಅಥ ಅಪರಾಂ ಭೂಮಿಂ ಬಾಷ್ಪ ಸಂದಿಗ್ಧಯಾಗಿರ ವಿಲಲಾಪ ಅಶ್ರುಪೂರ್ಣಾಕ್ಷಿ ದೃಷ್ಟ್ವಾ ಶೋಕತರಂ ತತಃ. ಸ್ವಲ್ಪ ಒಂದು ಕಡೆಗೆ ಭರವಸೆ, ಆದರೂ ದುಃಖ, ಗಂಡ ಇಲ್ಲ ಅಂದಮೇಲೆ ದುಃಖವಾಗುವುದೇ. ಒದ್ದಾಡ್ತಾ ಹೋಗ್ತಾ ಇದ್ದಾಳೆ. ಅಲ್ಲಿ ಅಶೋಕ ವೃಕ್ಷ ಕಾಣಿಸ್ತು. ಅಶೋಕ ವೃಕ್ಷ ಕಾಣಿಸಿದಾಗ ಆ ಅಶೋಕ ವೃಕ್ಷಕ್ಕೆ ಕಾಲಿಗೆ ಬಿದ್ದು ಹೇಳ್ಕೋತಾಳೆ, ಅಲ್ಲೇ ಅಶೋಕ, ನಿನ್ನಲ್ಲಿ ಶೋಕ ನಾಶನೆ ಮಾಡುವ ಸಾಮರ್ಥ್ಯವಿದೆ ಎಂಬುವ ಕಾರಣಕ್ಕಾಗಿಯೇ ನಿನಗೆ ಅಶೋಕ ಎಂಬುದಾಗಿ ನಾಮಕರಣವನ್ನು ಮಾಡಿದ್ದಾರೆ. ನಾನು ನಿನಗೆ ಪ್ರದಕ್ಷಿಣೆ ಹಾಕ್ತೇನೆ, ನಮಸ್ಕಾರ ಮಾಡ್ತೇನೆ, ನಿನ್ನ ಚಿಂತನೆ ಮಾಡ್ತೇನೆ, ನಿನ್ನ ಧ್ಯಾನ ಮಾಡ್ತೇನೆ, ನೀ ಏನ್ ಹೇಳ್ತೀಯ ಎಲ್ಲ ಸೇವೆಯನ್ನು ಮಾಡ್ತೇನೆ. ನನ್ನ ಗಂಡನನ್ನು ನನಗೆ ಒದಗಿಸಿಕೊಟ್ಟು ನನ್ನ ದುಃಖವನ್ನು ಪರಿಹಾರ ಮಾಡಿ. ಅಪೀಡೈರ್ ಬಹುಬಿರ್ಯಾ ಬಹುಬಿರ್ಭಾತಿ ಶ್ರೀಮಾನ್ ಪರ್ವತರಾಡಿವ ವಿಶೋಕಾಂ ಕುರುಮಾಂ ಕ್ಷಿಪ್ರಂ ಅಶೋಕ ಪ್ರಿಯದರ್ಶನ. ಅಶೋಕನಾಮಕನಾಗಿರ್ತಕ್ಕಂಥ ಭಗವಂತನಿಗೆ ಅತ್ಯಂತ ಪ್ರಿಯಳಾಗಿರ್ತಕ್ಕಂಥ ಹೇ ಅಶೋಕ ವೃಕ್ಷೇ, ನನ್ನ ಶೋಕವನ್ನು ಪರಿಹಾರವನ್ನು ಮಾಡ್ತೀಯಾ? ನಲಂ ನಾಮ ಅರಿದಮನಂ ನಮಯಂತ್ಯ ಪ್ರಿಯಂ ಪತಿಂ.
ನಿಷಾಧಾನ ಮಧಿಪತಿಂ ದೃಷ್ಟವಾನಸಿ ಮೇ ಪ್ರಿಯಂ, ನನ್ನ ಅತ್ಯಂತ ಪ್ರಿಯತಮನ ನಲಮಹಾರಾಜನನ್ನು ಎಲ್ಲಾದ್ರೂ ನೋಡಿದ್ದೀಯಾ ಹೇಳೆ, ನಾನು ಹೋಗ್ತೇನೆ. ಏಕವಸ್ತ್ರಾರ್ಧ ಸಂವೀತಂ ಸುಕುಮಾರ ತನುತ್ವಚಂ, ಅರ್ಧ ವಸ್ತ್ರದೊಳಗೆ ಉಟ್ಟುಕೊಂಡು ಹೋಗಿದ್ದಾನೆ, ಮೃದುವಾದ ಚರ್ಮವಿದೆ ಮಹಾರಾಜ, ಅವನ ಕಾಲಿಗೆ ಏನಾದ್ರೂ ಆಗಿದೆಯಾ, ಕೈಗೆ ಏನಾದ್ರೂ ಆಗಿದೆಯಾ, ಮೈಯೆಲ್ಲ ಪರಿಚಯ ಹೋಗಿದೆಯಾ? ನನಗೆ ಹೇಗೆ ಆ ಅಜಗರ ನುಂಗಿ ಹಾಕ್ತಾ ಇತ್ತು, ಹಾಗೇನಾದ್ರೂ ಸಿಂಹ ಮೃಗ ಪಕ್ಷಿಗಳು ಅವನಿಗೆ ಏನಾದ್ರೂ ಪೀಡೆ ಕೊಟ್ಟಿದ್ದಾವಯ್ಯ? ಏನಾಗಿದೆ, ಎಲ್ಲಿದ್ದಾನೆ, ಹೇಗೆ ದುಃಖವನ್ನು ಪಡ್ತಾ ಇದ್ದಾನೆ? ದದರ್ಶಾತ ಮಹಾಸಾರ್ಥಂ ಅಂತ ಹೇಳಿ ಆ ಬೆಟ್ಟಕ್ಕೆ, ಆ ವೃಕ್ಷಕ್ಕೂ ಕೂಡ ಬಹಳ ಬೇಡಿಕೊಳ್ತಾಳೆ. ಅಷ್ಟೆಲ್ಲ ಬೇಡಿಕೊಂಡಾದ ಮೇಲೆ ಸ್ವಲ್ಪ ಹೊತ್ತಿಗೆ ರಾಜಮಾರ್ಗ ಕಾಣಿಸ್ತ ನೋಡ್ತಾ ಇದ್ದಾಳೆ. ದದರ್ಶಾತ ಮಹಾಸಾರ್ಥಂ, ದೊಡ್ಡದಾದ ಸಾರ್ಥ. ಸಾರ್ಥ ಅಂತಂದ್ರೆ ಈ ವ್ಯಾಪಾರಿಗಳು ಓಡಾಡ್ತಾ ಇರ್ತಾರೆ, ಅದಕ್ಕೆ ಸಾರ್ಥ, ಆ ಗುಂಪಿಗೆ ಸಾರ್ಥ ಅಂತಾರೆ. ಅವರು ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ, ಇನ್ನೊಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗಿ ತಮ್ಮ ವಸ್ತುಗಳನ್ನೆಲ್ಲ ಮಾರಾಟವನ್ನು ಮಾಡಿ ಬರುವಂತ ವ್ಯಾಪಾರಿಗಳು, ದೊಡ್ಡದಾದ ಸಾರ್ಥ. ಉತ್ತರಂತಂ ನದೀಂ ರಮ್ಯಾಂ ಪ್ರಸನ್ನ ಸಲೀಲಾಂ ಶುಭಾಂ, ಆ ದೊಡ್ಡದಾಗಿರ್ತಕ್ಕಂಥ ನದಿ, ಆ ನದಿಯನ್ನು ದಾಟ್ತಾ ಇರ್ತಾರೆ. ನೋಡಿದ್ರು ಸಂತೋಷವಾಯಿತು. ಸಾದೃಷ್ಟ್ವೈವ ಮಹಾಸಾರ್ಥ ನಲಪತ್ನಿ ಯಶಸ್ವಿನಿ ಉಪಸರ್ಪ್ಯ ವರಾರೋಹ ಜನ ಮಧ್ಯಂ ವಿವೇಶ. ಓಡ್ತಾ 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 ಆ ಜನರ ಮಧ್ಯದಲ್ಲಿ ಹೋಗ್ಬಿಡ್ತಾಳೆ. ಅಂದ್ರೆ ಎರಡು ಎರಡು ವಿಚಾರ ಅವಳದು. ಈ ಜನರ ಮಧ್ಯದೊಳಗೆ ಏನಾದರೂ ನಲನಿದ್ದಾನೋ ಒಂದು, ಅಥವಾ ಈ ಜನರೊಳಗೆ ಯಾರಾದರೂ ನಲನನ್ನು ಅರಣ್ಯದೊಳಗೆ ನೋಡಿದ್ದಾರೋ, ಈ ಎರಡರೊಳಗೆ ಒಂದು ಗೊತ್ತಾದ್ರೂ ಸಾಕು, ನನ್ನ ದುಃಖ ಪರಿಹಾರವಾಗುತ್ತಲ್ಲ ಅಂತ ಹೇಳಿ ಅಲ್ಲಿ ಪ್ರವೇಶವನ್ನು ಮಾಡಿ. ಅವಳು ಪ್ರವೇಶ ಮಾಡಿದರೆ ಅವಳ ರೂಪವನ್ನು ನೋಡಿ ತಾಂ ದೃಷ್ಟ್ವಾ ಮನುಜ ಕೇಚಿತ್ ಭೀತಾ ಪ್ರದುದ್ರು, ಇದೊಂದು ಹುಚ್ಚಿ ಬಂತು ಅಂತ ಓಡಿ ಹೋಗಿಬಿಟ್ರು. ಇನ್ನ ಕೆಲವರು ಬೈತಾ ಇದ್ದಾರೆ, ಕೆಲವರು ಕಲ್ಲೊಗಿತಾ ಇದ್ದಾರೆ, ಕೆಲವರು ದಯಾ ಮಾಡ್ತಾ ಇದ್ದಾರೆ. ಅಷ್ಟರೊಳಗೆ ಆ ಸಾರ್ಥದ ಹಿರಿಯ ಬಂದು, ಯಾರಮ್ಮ ನೀನು, ಯಾರು ನೀನು? ದೇವತೆಯ, ಅರಣ್ಯಕ್ಕೆ ಅಭಿಮಾನಿ ದೇವತೆಯ, ಬೆಟ್ಟಕ್ಕೆ ಅಭಿಮಾನಿ ದೇವತೆಯ, ವೃಕ್ಷಾಭಿಮಾನಿ ದೇವತೆಯ, ಯಾರು ನೀನು? ದೇವತಾ ತುಮ್ಮಿ ಕಲ್ಯಾಣಿ ತ್ವಾಂ ವಯಂ ಶರಣಂ ಗತಃ. ಇವರೆಲ್ಲರಿಂದ ತಪ್ಪು ಆಗಿದೆ, ನೀನು ದೇವತೆ ಇದ್ದೀಯ, ನಿನ್ನ ಮುಖ ತೇಜಸ್ಸು ನೋಡಿದ್ರೆ ನಮ್ಮ ದೇವತೆ ಅನ್ನೋದು ನಿಶ್ಚಿತವಾಗಿದೆ, ನಿನಗೆ ಶರಣು ಬಂದಿದ್ದೇವೆ, ರಕ್ಷಣೆಯನ್ನು ಮಾಡು, ಇವರೆಲ್ಲರ ಪಾಪಗಳನ್ನು ಪರಿಹಾರ ಮಾಡು ಅಂತ ಅವನು ಹೆಡ್ಡು ಬಂದು ಬೇ ನಿವೇದನೆ ಮಾಡಿಕೊಂಡ. ಪ್ರತ್ಯುವಾಚ ತತಃ ಸಾಧ್ವಿ ಭರ್ತೃವ್ಯಸನ ಪೀಡಿತ, ಗಂಡನ ದುಃಖದಲ್ಲಿ ಪೀಡಿತಳಾದ ದಮಯಂತಿ ಮಾತನಾಡ್ತಾ ಇದ್ದಾಳೆ. ಮಾನುಷೀ ಮಾಂ ವಿಜಾನೀತ, ಯಾಕೋ ನನ್ನನ್ನು ನೋಡಿ ದೇವತೆ ಅಂತ ಇದ್ದೀರಾ ನೀವೆಲ್ಲರೂ? ನಾ ದೇವತೆ ಅಲ್ಲೋ ಮಾರಾಯ, ನಾ ಮಾನುಷಿ, ಭೀಮರಾಜನ ಮಗಳು, ನಲಮಹಾರಾಜನ ಹೆಂಡತಿ ನಾನು. ಆ ನಲಮಹಾರಾಜನನ್ನು ಕಳೆದುಕೊಂಡಿದ್ದೇನೆ, ನೀವೆಲ್ಲಾದ್ರೂ ಕಂಡಿರ ನಲಮಹಾರಾಜನನ್ನು? ಹುಡುಕಿ ಕೊಡ್ತೀರಾ ನನಗೆ? ಮನುಷ್ಯಂ ನಲನಾಮಾನಂ ನಪಶ್ಯಾಮಿ ಯಶಸ್ವಿನಿ, ನಾನು ಕಣ್ಣಿಗೆ ಕಾಣ್ತಾ ಇಲ್ಲ ನಲಮಹಾರಾಜ, ಎಷ್ಟು ಹುಡುಕಿದೆ ನನಗೆ ಸಿಗ್ತಾ ಇಲ್ಲ, ನೀವೆಲ್ಲಾದ್ರೂ ನೋಡಿದ್ರೆ ಹೇಳಿ, ನಾನು ನಲಮಹಾರಾಜನನ್ನು ಕಾಣ್ತೇನೆ, ನಾನು ಕಾಣ್ಬೇಕಂತ ಬಹಳ ಅಪೇಕ್ಷೆ ಆಗಿದೆ, ಇಲ್ಲದೆ ನಾನು ಸತ್ತು ಹೋಗ್ಬಿಡ್ತೇನೆ, ದಯಮಾಡಿ ನನ್ನ ಮೇಲೆ ಅನುಗ್ರಹವನ್ನು ಮಾಡಿ.
ಕುಂಜರದ್ವೀಪ ಕುಂಜರದ್ವೀಪಿ ಮಹಿಷ ಶಾರ್ದೂಲಕ್ಷ ಮೃಗಾನಪಿ ಪಶ್ಯಾಮ್ಯಸ್ಮಿನ್ ವನೆ ಕೃತ್ಸ್ನೆ ಹ್ಯಮನುಷ್ಯ ನಿವರ್ಷೇವಿತೆ. ಸಾಕಷ್ಟು ಮಾತುಗಳನ್ನು ಹೇಳ್ತಾಳೆ. ಮಾತುಗಳನ್ನು ಹೇಳಿದಾಗ ಅವನು ಸಾರ್ಥದ ಮಹಾರಾಜ ಮಾತನಾಡ್ತಾನೆ. ಅವನಿಗೆ ಹೇಳ್ತಾಳೆ, ನೀನೇನಾದರೂ ನಲ ಮಹಾರಾಜನನ್ನು ಅನು ಹುಡುಕಿ ಕೊಟ್ಟಿ ಅಂತಾದರೆ ಯಕ್ಷರಾಟ್ ಮಣಿಭದ್ರ ನಿನ್ನ ಮೇಲೆ ದಿವ್ಯವಾದ ಅನುಗ್ರಹವನ್ನು ಮಾಡ್ತಾನೆ. ಅವನು ನಿನಗೆ ಎಂದಿಗೂ ಪೀಡೆ ಕೊಡುವುದಿಲ್ಲ. ಯಾವ ಕಾಡಿಗೆ ಹೋದರೂ ನಿನಗೆ ಪೀಡೆಯನ್ನು ಕೊಡುವುದಿಲ್ಲ. ಆದರೆ ನನಗೆ ನಲ ಮಹಾರಾಜನನ್ನು ಹುಡುಕಿಕೊಡು ಬೇಡಿಕೊಳ್ತಾನೆ. ಆಗ ಸಾರ್ಥ ರಾಜ ಹೇಳ್ತಾನೆ, ಸಾರ್ಥೋಯಂ ಚೇದಿ ರಾಜಸ್ಯ ಸುಬಾಹೋ ಸತ್ಯದರ್ಶಿನಃ ಕ್ಷಿಪ್ರಂ ಜನಪದಂ ಗಂತ ಲಾಭಾಯ ಮನುಜಾತ್ಮಜೇ. ಈ ಸಾರ್ಥ ಚೇದಿರಾ ಚೇದಿ ದೇಶದ ರಾಜನಾದ ಸುಬಾಹುವಿನ ಸಾರ್ಥವಿದು. ನಾವು ಶೀಘ್ರದೊಳಗೆ ಅಲ್ಲಿ ಊರಿಗೆ ಹೋಗಬೇಕಾಗಿದೆ, ನಾವು ಹೋಗ್ತೇವೆ. ಆದರೆ ಒಂದು ಹೇಳ್ತೇನೆ, ನೀನು ಹೇಳಿದ ಮುಖ ಲಕ್ಷಣಗಳಿಂದ ಕೂಡಿದ ನರ ಮನುಷ್ಯ ಇಡೀ ಕಾಡಿನೊಳಗೆ ಎಲ್ಲೂ ಕಾಣಿಸಿಲ್ಲ. ಒಂದು ಮನುಷ್ಯಾಕೃತಿ ಕಂಡಿದೆ ಅಂತಂದ್ರೆ ಅದು ನೀನೇ ಕಂಡಿದ್ದೀಯಾ, ನಿನ್ನ ಬಿಟ್ಟು ಇನ್ಯಾರು ನಾವು ನೋಡೇ ಇಲ್ಲ. ನಾವು ಈ ದೊಡ್ಡದಾದ ಅರಣ್ಯದೊಳಗೆ ಎಲ್ಲೆಂತ ಹುಡುಕೋಣ ಕಾಣಿಸಿಲ್ಲ ನಮಗೆ. ಆದರೆ ಒಂದು ಭರವಸೆ ಕೊಡ್ತೇವೆ, ನನ್ನ ಜೊತೆಗೆ ನೀನು ಬರುವುದಾಗಿದ್ದರೆ ನಾವು ಏನಂತಾರೆ ಆ ಸುಬಾಹು ರಾಜನ ರಾಜ್ಯಕ್ಕೆ ನಿನ್ನನ್ನು ಒಯ್ದು ಮುಟ್ಟಿಸ್ತೇವೆ. ಅಷ್ಟು ಕೆಲಸ ಮಾತ್ರ ನಾವು ಮಾಡ್ಲಿಕ್ಕೆ ಸಾಧ್ಯ. ಬರ್ತೀಯಾ ಅಂತ ಕೇಳಿದಾಗ ಬೃಹದಶ್ವವಾಚ ಸತಚ್ಛ್ರುತ್ವ ಅನವದ್ಯಾಂಗಿ ಸಾರ್ಥವಾಹ ವಚಸ್ತಥ ಜಗಾಮ ಸಹತೇನೈವ ಸಾರ್ಥೇನ ಪತಿಲಾಲಸ. ಅಂದ್ರೆ ಅವಳದೇನು ಅಂತಂದ್ರೆ ಆ ರಾಜ್ಯಕ್ಕೆ ಹೋಗಿ ಆ ರಾಜನ ದೂತರುಗಳಿಂದ ನಾವು ಯಾಕೆ ನಲ ಮಹಾರಾಜರನ್ನು ಹುಡುಕಿಸಬಾರದು? ಆ ರಾಜನ ಮೇಲೆ ಯಾಕೆ ಇವಳಿಗೆ ಭರವಸೆ ಬಂತು ಅಂತಂದ್ರೆ, ಅವನು ಸಾರ್ಥದ ಹೆಡ್ ಯಾರಿದ್ದ ನಿಯಾಮಕ, ಅವನು ಹೇಳಿದ ಅವನು ಸತ್ಯವಾ ಕರುಣಿಯಾಗಿದ್ದಾನೆ, ದಯಾವಂತನಾಗಿದ್ದಾನೆ, ಶೀಲವಂತನಾಗಿದ್ದಾನೆ, ಯಾರು ಶರಣು ಬರ್ತಾರೆ ಅವರನ್ನು ರಕ್ಷಣೆಯನ್ನು ಮಾಡ್ತಾನೆ ಅಂತ ಹೇಳಿದ. ಅವನ ಮಾತಿನ ಮೇಲೆ ಪೂರ್ಣ ಭರವಸೆ. ಹಾಗಾಗಿ ಆ ಏನಂತಾರೆ ಚೇದಿ ದೇಶಕ್ಕೆ ಹೋಗುವ ವಿಚಾರ ಮನಸ್ಸಿನೊಳಗೆ ಬಂತು. ಅವರ ಜೊತೆಗೆ ಹೊರಡ್ತಾ ಇದ್ದಾಳೆ. ಮುಂದೆ ಏನಾಗತ್ತೆ ಎಲ್ಲವನ್ನು ಕೂಡ ಪುನಃ ಮತ್ತೆ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಮ್ಮೆಲ್ಲರಲ್ಲಿ ತಿಳಿಸ್ತಾ ಇವತ್ತಿನ ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸರ್ತಾನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಕೃಷ್ಣ ಶ್ರೀಕೃಷ್ಣ ಶ್ರೀಕೃಷ್ಣ.